ನಮಸ್ಕಾರ ವೀಕ್ಷಕರೇ. ಆ ಬಾಲ್ಯದಲ್ಲಿ ನಾವು ಆಡಿರುವ ಆಟಗಳು ಎಷ್ಟು ಮಜವಾಗಿತ್ತು. ನನ್ನ ಸ್ನೇಹಿತರೆಲ್ಲ ಲೈಫಲ್ಲಿ ಸೆಟ್ಲ್ ಆಗ್ತಿದ್ದಾರೆ, ಬಟ್ ನಾನು ನನ್ನ ಲೈಫ್ ಯಾವಾಗ ಸೆಟ್ಲ್ ಆಗೋದು? ಅವಳು ನನ್ನ ಪ್ರಪೋಸಲನ್ನು ಒಪ್ಕೋತಾಳ? ಅಷ್ಟು ಕಡಿಮೆ ದುಡ್ಡಲ್ಲಿ ಒಳ್ಳೆ ಸೈಟ್ ಸಿಗ್ತಿತ್ತು, ಎಂಥ ಚಾನ್ಸ್ ಮಿಸ್ ಮಾಡ್ಕೊಂಡ್ಬಿಟ್ಟೆ. ಹೀಗೆ ನೆನಪುಗಳ ಸಂತೆಯಲ್ಲಿ ಕಳೆದು ಹೋಗಿ ಭವಿಷ್ಯದ ಭಯದಲ್ಲಿ ನಲುಗುತ್ತಾ ವರ್ತಮಾನವನ್ನು ಮರೆತಿರುವ ನಾವು ಇಂದು ಆ ವರ್ತಮಾನದ ವಾಸ್ತವಿಕತೆಯೆಡೆಗೆ ಒಂದು ಚಿಂತನಾತ್ಮಕ ಪ್ರಯಾಣ ಮಾಡೋಣ. ಮನಸ್ಸು ಕಳೆದು ಹೋದ ಕ್ಷಣಗಳನ್ನು ನೆನಪಿಸುತ್ತೆ, ಇಲ್ಲ ಭವಿಷ್ಯದ ಬಗ್ಗೆ ಕಲ್ಪನೆಯನ್ನು ಮೂಡಿಸುತ್ತೆ. ಕಳೆದು ಹೋದ ಕ್ಷಣಗಳಲ್ಲಿ ಖುಷಿಯ ಕ್ಷಣಗಳು ಎದುರು ಬಂದಾಗ ಖುಷಿಯ ಬದಲು ಈಗಿರುವ ಪರಿಸ್ಥಿತಿಯನ್ನು ಆ ಕ್ಷಣದೊಂದಿಗೆ ಹೋಲಿಸಿಕೊಂಡು ದುಃಖ ಪಡುತ್ತೇವೆ. ಅದೇ ಆಗಿ ಹೋಗಿರುವ ಕ್ಷಣಗಳಲ್ಲಿ ನಡೆದ ಕಹಿ ಘಟನೆಗಳು ಎದುರು ಬಂದರೆ ಅದನ್ನು ಪ್ರಸ್ತುತ ಪರಿಸ್ಥಿತಿಯ ಜೊತೆ ಹೋಲಿಸಿಕೊಂಡು ಖುಷಿ ಪಡ್ತೀವಿ. ಎಂತಹ ಕೆಟ್ಟ ಘಟನೆ ನನ್ನ ಬದುಕಲ್ಲಿ ನಡೆದು ಹೋಯಿತು, ಹೋಗ್ಲಿ ಬಿಡು, ಈವಾಗಲಾದರೂ ಖುಷಿಯಾಗಿದ್ದೀನಲ್ಲ ಅಂತ ಯಾವಾಗಲೂ ಹಿಂದಿನ ಘಟನೆಗಳ ಜೊತೆ ಪ್ರಸ್ತುತ ಪರಿಸ್ಥಿತಿಯನ್ನು ಕಂಪೇರ್ ಮಾಡ್ತಾನೇ ಇರುತ್ತೆ ಈ ಮನಸ್ಸು. ಇನ್ನು ನಾಳಿನ ನಮ್ಮ ಭವಿಷ್ಯದ ಬದುಕಿನ ಬಗ್ಗೆ ಸದಾ ಒಳ್ಳೆಯ ಮತ್ತು ಕೆಟ್ಟ ಕಲ್ಪನೆಗಳು ಪ್ರತಿ ಕ್ಷಣ ನಮ್ಮ ಮನಸ್ಸಲ್ಲಿ ಬಂದು ಹೋಗ್ತಾನೇ ಇರ್ತವೆ. ಇವೆಲ್ಲದರ ಮಧ್ಯದಲ್ಲಿ ವರ್ತಮಾನದಲ್ಲಿ ನಿಂತು ಭೂತ ಭವಿಷ್ಯದ ತೊಳಲಾಟವನ್ನು ಗಮನಿಸುತ್ತಿರುವ ನಮ್ಮನ್ನು ನಾವೇ ಮರೆತಿದ್ದೀವಿ. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ನಾವು ಮಾಡುವ ಪ್ರತಿ ಕೆಲಸದ ಮೇಲೂ ನಮ್ಮ ಗಮನ ಇರುತ್ತಾ? ಆಫೀಸಲ್ಲಿ ಬಾಸ್ ಬೈದ ಅಂತ ಅವನ ಬೈಗುಳವನ್ನೇ ನೆನೆಸ್ಕೊಂಡು ಇಡೀ ದಿನ ಏನು ನಡೀತು ಅನ್ನೋದರ ಮೇಲೆ ಗಮನವೇ ಹೋಗಲ್ಲ. ಅಪ್ಪ ಅಮ್ಮ ಬೈದಾಗಲೂ ಅಷ್ಟೇ. ಅವಮಾನವಾದಾಗ, ಹತ್ತಿರದವರನ್ನು ಕಳೆದುಕೊಂಡಾಗ, ಲವ್ ಫೇಲ್ಯೂರ್ ಆದಾಗ, ಲೈಫಲ್ಲಿ ಸೋತಾಗ, ಹೀಗೆ ಈ ಎಲ್ಲ ಭಾವನೆಗಳು ಎಷ್ಟೊಂದು ಸ್ಟ್ರಾಂಗ್ ಆಗಿರ್ತವೆ ಅಂದರೆ ಅವುಗಳು ಪ್ರೆಸೆಂಟಲ್ಲಿ ಆಗ್ತಿರೋ ಎಕ್ಸ್ಪೀರಿಯನ್ಸ್ಗಳನ್ನು ಬ್ರೇನ್ ರೆಕಾರ್ಡ್ ಮಾಡೋಕ್ಕೆ ಅವಕಾಶನೇ ಕೊಡಲ್ಲ. ಇದರಿಂದ ಈ ನೋವುಗಳೇ present moment ಆಗಿ ಹೋಗ್ತವೆ. ಆ್ಯಕ್ಚುಯಲ್ ಪ್ರೆಸೆಂಟಲ್ಲಿ ಏನು ನಡೀತಿದೆ, ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಇಂಥ ಮೂಮೆಂಟ್ಗಳು ಬಂದಾಗ ತಾಳ್ಮೆ ಬಹಳ ಮುಖ್ಯ. ಕಾಮ್ ಆಗಿದ್ದರೆ ನಮ್ಮ ಹತ್ರ ಚಾಯ್ಸ್ ಸಿಗುತ್ತೆ. ಎರಡರಲ್ಲಿ ಯಾವುದರ ಕಡೆ ನಮ್ಮ ಗಮನ ಕೊಡಬೇಕು ಅಂತ ಗಮನ ಬಹಳ ಮುಖ್ಯ. ಅದಿಲ್ಲದೆ ಪ್ರೆಸೆಂಟ್ ಮೂಮೆಂಟನ್ನು ಎಂಜಾಯ್ ಮಾಡೋಕ್ಕಾಗಲ್ಲ. ಕಳೆದು ಹೋದ ಕ್ಷಣಗಳು ಅದು ಒಳ್ಳೆಯದ್ದಾಗಿರಲಿ ಅಥವಾ ಕೆಟ್ಟದ್ದೇ ಆಗಿರಲಿ, ಚಿತ್ರಪಟದಂತೆ ನಮ್ಮ ಬ್ರೇನ್ ಅವನ್ನು ಸದಾ ನಮಗೆ ತೋರಿಸ್ತಾನೇ ಇರುತ್ತೆ. ನಾವು ಆ ಕ್ಷಣಗಳನ್ನು ನೆನೆಸಿಕೊಂಡು ಖುಷಿ, ದುಃಖ, ಭಯ, ಆತಂಕದಂತಹ ಭಾವನೆಗಳಿಗೆ ಒಳಗಾಗ್ತಾನೇ ಇರ್ತೀವಿ. ಅದೇ ರೀತಿ ನೆನಪುಗಳನ್ನು ಬಳಸಿಕೊಂಡು ಅನುಭವಗಳ ಜೊತೆಗೆ ಕಲ್ಪನೆಯ ದಾರ ಪೋಣಿಸಿ ಭವಿಷ್ಯವನ್ನು ನಮ್ಮ ಮುಂದಿಡುವ ಚಾಣಾಕ್ಷತೆ ನಮ್ಮ ಬ್ರೇನ್ಗೆ ನಾವು ಹುಟ್ಟಿದಾಗಿನಿಂದಲೇ ಬಂದಿದೆ. ಇವೆಲ್ಲದರ ಮೂಲ ನೆನಪುಗಳು.
ಒಂದು ವೇಳೆ ನೆನಪುಗಳೇ ಇಲ್ಲದೆ ಹೋಗಿದ್ರೆ ಭೂತಕಾಲವೂ ಇಲ್ಲ, ಭವಿಷ್ಯನೂ ಇಲ್ಲ. ಆಕ್ಸಿಡೆಂಟ್ ಆಗಿ ತಲೆಗೆ ಪೆಟ್ಟು ಬಿದ್ದು ನೆನಪಿನ ಶಕ್ತಿ ಕಳೆದುಕೊಂಡ ವ್ಯಕ್ತಿಗೆ ಅವನ್ಯಾರು ಅನ್ನೋ ಕಲ್ಪನೆಯೂ ಇರಲ್ಲ. ಅಂದರೆ ಇದರರ್ಥ ನಾನು ಅನ್ನೋ ಈ ವ್ಯಕ್ತಿತ್ವ ಕೇವಲ ನೆನಪು ಮಾತ್ರ. ನೆನಪುಗಳಿಲ್ಲದೆ ಹೋದರೂ ಅವನ ಇಂದ್ರಿಯಗಳ ಮೂಲಕ ಅನುಭವಗಳಂತೂ ಅವನಿಗೆ ಆಗುತ್ತವೆ. ಈ ಅನುಭವಗಳು ಆಗುತ್ತಿರುವುದು ವರ್ತಮಾನದಲ್ಲಿಯೇ ಅಲ್ಲವೇ? ಇಡೀ ಜೀವನ ಸಾಗುತ್ತಿರುವುದು ವರ್ತಮಾನದಲ್ಲಿ. ವರ್ತಮಾನದಲ್ಲಿ ನಿಂತ್ಕೊಂಡೇ ಪಾಸ್ಟ್ ಆ್ಯಂಡ್ ಫ್ಯೂಚರನ್ನು ನೋಡ್ತಿದ್ದೀವಿ. But this is present moment ಅನ್ನೋದು ಗೊತ್ತಾಗಬೇಕಷ್ಟೆ. ಹೀಗೆ ವರ್ತಮಾನದಲ್ಲಿ ಮಾತ್ರ ಎಕ್ಸ್ಪೀರಿಯನ್ಸ್ ಆಗೋದು. ಒಂದು ಹಾವನ್ನು ಕಂಡು ಹೆದರಿದ ನಮ್ಮ ಅನುಭವವನ್ನು ಈಗಲೂ ನೆನೆಸಿಕೊಂಡರೂ ಫೀಲಿಂಗ್ಸ್ ಅಂತೂ ಚೇಂಜ್ ಆಗಲ್ಲ, ಭಯ ಆಗೇ ಆಗುತ್ತೆ. ಪ್ರತಿ ಅನುಭವ ವರ್ತಮಾನದಲ್ಲಿದೆ. ಸಮಸ್ಯೆ ಏನಾಗ್ತಿದೆ ಅಂದರೆ, ಊಟಕ್ಕೆ ಕುಳಿತಿದ್ದೀವಿ, ಊಟದ ಮೇಲೆ ಗಮನವಿಲ್ಲ. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಊಟ ಮಾಡ್ತೀವಿ, ಏನು ತಿಂದ್ವಿ ಅನ್ನೋದು ಗೊತ್ತಾಗಲ್ಲ. ರೀಲ್ಸ್ ಆ್ಯಂಡ್ ಊಟ ಎರಡೂ ಪ್ರೆಸೆಂಟಲ್ಲೇ ನಡೆದಿದೆ, ಗಮನ ಒಂದರ ಕಡೆ ಮಾತ್ರ ಇದೆ. ಹಾಗಾಗಿ ಊಟದ ಬಗ್ಗೆ ಎಕ್ಸ್ಪೀರಿಯನ್ಸ್ ಆಯಿತು, ರೆಕಾರ್ಡ್ ಆಗಲಿಲ್ಲ. Every experience happens in present moment. So present ಮೂಮೆಂಟನ್ನು enjoy ಮಾಡಬೇಕು ಅಂದರೆ ಎಕ್ಸ್ಪೀರಿಯನ್ಸ್ಗಳ ಮೇಲೆ ನಮ್ಮ ಗಮನ ಇರಬೇಕು, ನೆನಪುಗಳ ಕಲ್ಪನೆಗಳ ಮೇಲಲ್ಲ. ಒಂದು ಸಲ ನೀವು ನಿಮ್ಮ ಪ್ರತಿ ಅನುಭವಗಳ ಮೇಲೆ ಗಮನಹರಿಸಲು ಶುರು ಮಾಡಿದರೆ ನಿಮ್ಮ ಪ್ರತಿ ಕ್ಷಣಗಳು ಶಾಂತಿಯ ಸ್ಥಿರತೆಯನ್ನು ಪಡೆದುಕೊಳ್ಳಲು ಪ್ರಾರಂಭಿಸುತ್ತವೆ. Try it. ಈ ವಿಡಿಯೋ ವರ್ತಮಾನದ ಬಗ್ಗೆ ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿದರೆ ಪ್ರಯತ್ನ ಸಾರ್ಥಕ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ be happy, take care, bye.